ರಾವಣನ ಸಹೋದರ ವಿಭೀಷಣ ರಾಮನಿಗೆ ಸಹಾಯ ಮಾಡಿದನು. ವಿಭೀಷಣ ರಾವಣನ ಸಹೋದರನಾಗಿದ್ದರೂ ಸ್ವಭಾವತಃ ಸಂಪೂರ್ಣವಾಗಿ ವಿಭಿನ್ನವಾಗಿತ್ತು. ರಾವಣನು ಅಧರ್ಮದ ಮಾರ್ಗದಲ್ಲಿ ನಡೆದಾಗ ವಿಭೀಷಣ ಯಾವಾಗಲೂ ಧರ್ಮಕ್ಕೆ, ಸದಾಚಾರಕ್ಕೆ ಮೀಸಲಾದನು. ಹನುಮಂತನು ಸೀತೆಯನ್ನು ಹುಡುಕಿಕೊಂಡು ಲಂಕೆಗೆ ಬಂದಾಗ ವಿಭೀಷಣನು ಇಚ್ಛೆಯಿಂದ ಅವನಿಗೆ ಸಹಾಯ ಮಾಡಲು ಮುಂದಾದನು. ನಂತರ ವಿಭೀಷಣನು ರಾವಣನನ್ನು ಗೌರವಯುತವಾಗಿ ಸೀತೆಯನ್ನು ಬಿಡುಗಡೆ ಮಾಡಲು ಮತ್ತು ತಪ್ಪನ್ನು ತಪ್ಪಿಸುವಂತೆ ಒತ್ತಾಯಿಸಿದನು. ಆದರೆ ಕೋಪದಿಂದ ಕುರುಡನಾದ ರಾವಣ, ನೀನು ನನ್ನ ವಿರುದ್ಧ ಪಕ್ಷಪಾತ ಮಾಡುತ್ತಿದ್ದೀಯಾ? ಮತ್ತು ವಿಭೀಷಣನನ್ನು ಅವನ ಅರಮನೆಯಿಂದ ಬಹಿಷ್ಕರಿಸಿದ. ತನ್ನ ಕುಟುಂಬ ಮತ್ತು ರಾಜ್ಯವನ್ನು ಬಿಟ್ಟು ವಿಭೀಷಣನು ಭಗವಾನ್ ರಾಮನಲ್ಲಿ ಆಶ್ರಯ ಪಡೆದನು. ಧರ್ಮದಲ್ಲಿ ವಿಭೀಷಣನ ಅಚಲವಾದ ನಂಬಿಕೆಯನ್ನು ಗುರುತಿಸಿದ ರಾಮನು ಅವನನ್ನು ಆಶೀರ್ವದಿಸಿದನು, ನಿನ್ನ ನೀತಿಯಿಂದಾಗಿ ಯುದ್ಧದ ನಂತರ ನೀನು ಲಂಕೆಯ ರಾಜನಾಗುವೆ. ಮಹಾಯುದ್ಧದಲ್ಲಿ ವಿಭೀಷಣನು ರಾಮನಿಗೆ ಸಹಾಯ ಮಾಡುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದನು ಮತ್ತು ಅಂತಿಮವಾಗಿ ರಾವಣನನ್ನು ಸೋಲಿಸಲು ಸಹಾಯ ಮಾಡಿದನು. ಅವನ ಮಾತಿನಂತೆ ವಿಜಯದ ನಂತರ ರಾಮನು ತನ್ನ ಭರವಸೆಯನ್ನು ಪೂರೈಸಿದನು ಮತ್ತು ವಿಭೀಷಣನನ್ನು ಲಂಕಾದ ರಾಜನಾಗಿ ಪಟ್ಟಾಭಿಷೇಕಿಸಿದನು. ಧರ್ಮದ ಹಾದಿಯಲ್ಲಿ ನಡೆಯುವುದು ಯಾವಾಗಲೂ ವಿಜಯಕ್ಕೆ ಕಾರಣವಾಗುತ್ತದೆ ಮತ್ತು ದೈವಿಕ ನಂಬಿಕೆ ಮತ್ತು ಶರಣಾಗತಿ ಯಾವಾಗಲೂ ಪ್ರತಿಫಲವನ್ನು ನೀಡುತ್ತದೆ ಎಂದು ಈ ಕಥೆ ನಮಗೆ ಕಲಿಸುತ್ತದೆ. ಧರ್ಮವೇ ಸತ್ಯ, ಸತ್ಯವೇ ಜಯ.